ನಮಸ್ತೆ, ನಾನು ನಿವೇದಿತಾ, ಬ್ಯಾಂಗ್ಳೂರಿಂದ. ನಾನು ಜ್ಞಾನದ ಮಹತ್ವವನ್ನು ತಿಳಿಸಲು ಬಂದಿದ್ದೀನಿ. ಜ್ಞಾನದಿಂದಲೇ ಇಹವು, ಜ್ಞಾನದಿಂದಲೇ ಪರವು, ಜ್ಞಾನವಿಲ್ಲದಲೇ ಸಕಲವೂ ಹಾನಿ ಕಾಣಯ್ಯ. ಜ್ಞಾನದಿಂದ ಈ ಲೋಕದಲ್ಲಿ ಸುಖ ಹಾಗೂ ಪರಲೋಕದಲ್ಲೂ ನಮಗೆ ಮುಕ್ತಿ ಸಿಗುತ್ತೆ. ಜ್ಞಾನ ಇಲ್ಲದಿದ್ದರೆ ಯಾವ ವಸ್ತುನೂ ನಿರಾಸಕ್ತಿ, ಒಂದು ವ್ಯರ್ಥ ಅಂತ ನನಗೆ ಅನಿಸುತ್ತೆ. ಹಾಗೂ ಸರ್ವಜ್ಞನೂ ಸಹ ಇದನ್ನು ತುಂಬ ಅದ್ಭುತವಾಗಿ ತಿಳಿಸಿದ್ದಾರೆ. ನಮಗೆ ದೇವರು ಎರಡು ಕಣ್ಣುಗಳನ್ನು ಕರುಣಿಸಿದ್ದಾರೆ, ಒಂದು ಒಳಗಣ್ಣು, ಒಂದು ಹೊರಗಣ್ಣು. ಒಳಗಣ್ಣಿಗೆ ಜ್ಞಾನದ ಕಣ್ಣು, ಅರಿವಿನ ಕಣ್ಣು, ಭಾವದ ಕಣ್ಣು ಅಂತ ಕರೀತಾರೆ. ಆದರೆ ಹೊರಗಣ್ಣಿಗೆ ಭೌತಿಕ ಸತ್ಯ ಅದೇ. ಆದರೆ ಒಳಗಣ್ಣಿಗೆ ಅಂತಿಮ ಸತ್ಯ ಅಂದರೆ ಪರಮಾತ್ಮನ ಸತ್ಯ, ಪರಮ ಪ್ರಪಂಚದ ಪರಮಧಾರನ ಪರಮ ಸತ್ಯ ಅಂತ ಹೇಳಲಿಕ್ಕೆ ಇಷ್ಟಿರ್ತೀನಿ ನಾನು. ಮೈಕಲ್ ಅನ್ನೋ ಒಬ್ಬ ಅಪ್ರತಿಮ ಕಲಾವಿದನಿರ್ತಾನೆ. ಅವನು ಇಟಾಲಿ ದೇಶದ ಒಂದು ಫ್ಲಾರೆನ್ಸ್ ಎಂಬ ಪಟ್ಟಣದಲ್ಲಿ ವಾಸಿಸುತ್ತಿರ್ತಾನೆ. ಅವನು ಹೀಗೆ ಒಂದು ವಿಹಾರಕ್ಕೆ ಹೋಗಿರ್ತಾನೆ. ಅಲ್ಲಿ ಒಂದು ಸಿರಿವಂತನ ಮನೆ ಕಾಣುತ್ತೆ ಅವನಿಗೆ. ಅವನು ಆ ಸಿರಿವಂತನ ಮನೆಗಿಂತ ಅವನ ಮನೆಯ ಮುಂದೆ ಒಂದು ಕಲ್ಲು ಚಪ್ಪಡಿಯನ್ನು ನೋಡ್ತಾನೆ. ಆ ಕಲ್ಲನ್ನು ನೋಡಿ ಅವನಿಗೆ ತುಂಬ ಒಂದು ಅದ್ಭುತವಾದ ಜ್ಞಾನವನ್ನು ಪಡಿತಾನೆ. ಅಂದರೆ ಅವನಿಗೆ ಒಂದು ಹೊಳೆಯುತ್ತೆ. ಆ ಕಲ್ಲನ್ನು ಪಡೆಯೋಕ್ಕೋಸ್ಕರ ಸಿರಿವಂತನ ಮನೆಗೆ ಹೋಗಿ, ಸ್ವಾಮಿ ನನಗೆ ಈ ಕಲ್ಲನ್ನು ಕೊಡ್ತೀರಾ ಅಂತ ಕೇಳ್ತಾನೆ. ಆದರೆ ಆ ಸಿರಿವಂತ ಹೇಳ್ತಾನೆ, ಇದು ಯಾವುದಕ್ಕೂ ನಿರುಪಯೋಗ, ಅಂದರೆ ಯಾವುದಕ್ಕೂ ಪ್ರಯೋಜನ ಬರದೇ ಇರೋ ಕಲ್ಲು, ಇದು ಯಾಕಪ್ಪ ಕೇಳ್ತಿದ್ಯಾ, ನಿನಗೆ ಯಾವುದಾದ್ರೂ ಬೇರೆ ಏನಾದರೂ ಕೇಳು, ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ಅವನು ಮೈಕಲ್ ಹೇಳ್ತಾನೆ, ನನಗೇನೂ ಬೇಡ, ನನಗಿದೊಂದು ಕಲ್ಲಿದ್ದರೆ ಸಾಕು, ದಯವಿಟ್ಟು ಇದನ್ನು ಕರುಣಿಸಿ ನನಗೆ ಅಂತ ಹೇಳ್ತಾನೆ. ಆಯ್ತು, ಇವನೊಬ್ಬ ಎಲ್ಲೋ ಮೂರ್ಖ ಇರಬೇಕು, ಆಯ್ತಪ್ಪ ತಗೋ, ನೀ ಕಲ್ಲನ್ನು ತಗೊಂಡು ಹೋಗು ಅಂತ ಹೇಳ್ತಾನೆ. ಸುಮಾರು ವರ್ಷ ಕಳೆಯುತ್ತೆ. ಹೀಗೇನೆ ಆ ಒಂದು ಕಲ್ಲಿನಲ್ಲಿ ಅವನು ಅಪ್ರತಿಮವಾದ ಒಂದು ಭವ್ಯವಾದ ಮೂರ್ತಿಯನ್ನು ನಿರ್ಮಿಸ್ತಾನೆ. ಆ ಮೂರ್ತಿಯನ್ನು ನೋಡೋದಿಕ್ಕೆ ದೇಶ ದೇಶಗಳಿಂದ ಸಾವಿರಾರು ಜನಗಳು ಬರ್ತಾರೆ. ಆ ಜನರಲ್ಲಿ ಈ ಸಿರಿವಂತನೂ ಸಹ ಇರ್ತಾನೆ. ಈ ಸಿರಿವಂತ ಬಂದು ನೋಡಿ ಅವನು ತುಂಬ ಹರ್ಷಗೊಂಡು, ಈ ಒಂದು ಅದ್ಭುತವಾದ ಶಿಲ್ಪಿಯನ್ನು ನೀನು ಮಾಡಿದ್ಯಾ, ಇದರಿಂದ ನಾವು ಇಷ್ಟು ಜನರಿಗೆ ಒಂದು ಜ್ಞಾನದ ಮಹತ್ವವನ್ನು ತಿಳಿಸಿದೀಯಾ, ಇದನ್ನು ತುಂಬ ಚೆನ್ನಾಗಿದೆ ಅಂತ ಹೇಳಿ ಕೃತಜ್ಞತೆಯನ್ನು ಸಲ್ಲಿಸ್ತಾನೆ. ಆಗ ಅವನು ಮೈಕಲ್ ಹೇಳ್ತಾನೆ, ಈ ಕೃತಜ್ಞತೆ ತಿಳಿಸ್ಬೇಕಾಗಿರೋದು ನಿಮಗೆ, ನನಗಲ್ಲ. ಯಾಕಂದರೆ ನೀವು ಅವತ್ತು ಈ ಕಲ್ಲನ್ನು ನನಗೆ ಕೊಡಲಿಲ್ಲ ಅಂದರೆ ನಾನು ಈ ಪ್ರತಿಮೆಯನ್ನು ಮಾಡೋಲಿಕ್ಕೆ ಆಗ್ತಿರ್ಲಿಲ್ಲ ಅಂತ ಹೇಳಿ ಅವನಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾನೆ. ಅದೇ ಈ ಮೈಕಲ್ಗೆ ಜ್ಞಾನದ ಕಣ್ಣು ತೆರೆದಿತ್ತು. ಆದರೆ ಸಿರಿವಂತನಿಗೆ ಆ ಜ್ಞಾನದ ಕಣ್ಣು ಇರಲಿಲ್ಲ. ಜ್ಞಾನವು ಒಂದು ಶಕ್ತಿ. Knowledge is power, but knowledge putting into the power to action is a bigger power ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಈ ಜ್ಞಾನ ಒಂದು ಶಕ್ತಿ ಹೌದು, ಆದರೆ ಇದು ಶಕ್ತಿಯೊಂದಿಗೆ ಬರೋದಿಲ್ಲ ನಮ್ಮ ಜೊತೆಗೆ. ಇದು ಒಂದು ಜ್ಞಾನ, ಒಂದು ಆಧ್ಯಾತ್ಮ ಅಥವಾ ಒಂದು ಅಧ್ಯಯನ ಅಥವಾ ಒಂದು ಅರಿವಿನ ಸ್ಥಿತಿಯಾಗಿದೆ. ಹಾಗೂ ಈ ಜ್ಞಾನವನ್ನು ನಾವು ಹೆಚ್ಚಿಸ್ಕೊಳ್ಳೋಕ್ಕೆ ಒಂದು ಯೋಗ ಆಗಲಿ, ಒಂದು ಪ್ರಾಣಾಯಾಮ ಆಗಲಿ, ಒಂದು ಮೌನದಿಂದ ನಾವು ಸಿದ್ಧಿಯನ್ನು ಪಡಿಬೋದು.
ಬುದ್ಧ ಹೀಗೆ ಒಂದ್ಸತಿ ಅವನು ತನ್ನ ಸಂಸಾರವನ್ನು ಎಲ್ಲ ತ್ಯಜಿಸಿ ಅವನು ಒಂದು ಕಾಡಿಗೆ ಬಂದು ಮೋಕ್ಷವನ್ನು ಪಡೆಯೋಕ್ಕೆ, ಜ್ಞಾನವನ್ನು ಪಡೆಯೋದಕ್ಕೆ ಬರ್ತಾನೆ. ಆಗ ಅವನು ಅಲ್ಲಿ ಇಲ್ಲಿ ಕಾಡು ಮೇಡು ಎಲ್ಲ ಸುಳಿದು ಹರಿದು ಅಲ್ಲಿ ಹಣ್ಣು ಪಣ್ಣು ಎಲ್ಲ ತಿಂದ್ಕೊಂಡು ಒಂದು ಜ್ಞಾನ ಅರ್ಜನೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ಅವನು ಒಂದು ಹಠಾತ್ತಾದ ಯೋಗ ಮಾಡ್ಬೇಕು, ನಾನು ಈ ಒಂದು ಉಪವಾಸ ಮಾಡ್ಬೇಕು ನಾನು, ಮತ್ತು ಒಂದು ಜ್ಞಾನ ಅರ್ಜನೆಗಾಗಿ ನಾನು ತುಂಬ ಕಷ್ಟವಾದ ಒಂದು ಜ್ಞಾನವನ್ನು ಪಡಿಬೇಕು ನಾನು ಅಂತ ಹೇಳಿ ಅವನು ಏನು ಮಾಡ್ತಾನೆ, ಅವನ ಶಿಷ್ಯರು ಎಷ್ಟೊಂದು ಜನ ಅವನ ಜೊತೆ ಸುತ್ತಮುತ್ತ ಓಡಾಡ್ತಿರ್ತಾರೆ. ನಾನು ಈ ಹಠಯೋಗ ಮಾಡಬೇಕು ಅಂತ ಹೇಳಿದಾಗ ಅವರೆಲ್ಲ ನಮ್ಮ ಕೈಲಾಗಲ್ಲ, ನಮ್ಮ ಕೈಲಿ ಇದಾಗಲ್ಲ ಅಂತ ಹೇಳಿ ಹೊರಟ್ಬಿಡ್ತಾರೆ. ಆದರೆ ಬುದ್ಧ ಅದನ್ನು ಸಾಧಿಸ್ತಾನೆ. ಸುಮಾರು ವರ್ಷಗಳ ಕಾಲ ಉಪವಾಸ ಎಲ್ಲ ಬಿಟ್ಟು, ಅಂದರೆ ಉಪವಾಸದಿಂದ ಪ್ರತಿಯೊಂದು ಆಸೆ ಎಲ್ಲ ಬಿಟ್ಟು ಅವನು ತನ್ನ ಜ್ಞಾನವನ್ನು ಪಡಿತಾನೆ. ಹೀಗೆ ನಾವು ಮಕ್ಕಳಲ್ಲಿ ಜ್ಞಾನಾರ್ಜನೆಯನ್ನು ಮಾಡಬೇಕು. ಸಣ್ಣ ಮಕ್ಕಳಿಂದ ನಾವು ಅವರಿಗೆ ಒಂದು ಒಳ್ಳೆಯ ಜ್ಞಾನ, ಅಂದರೆ ಪುಸ್ತಕವನ್ನು ಓದೋದಕ್ಕೆ ಅಥವಾ ಒಂದು ಯೋಗ, ಪ್ರಾಣಾಯಾಮ ಇವೆಲ್ಲವನ್ನು ಅಳವಡಿಸ್ಕೊಳ್ಳೋಕ್ಕೆ ನಾವು ಅವರಿಗೆ ಮಾರ್ಗದರ್ಶನ ಕೊಡಬೇಕು. ಈಗಿನ ಕಾಲದ ಮಕ್ಕಳು ಆಟ ಪಾಠ ಎಲ್ಲ ಬಿಟ್ಟು ಬರೀ ಮೊಬೈಲ್ ಈ ಥರ ವೀಕ್ಷಣೆಗಳು ಮತ್ತು ವಿಡಿಯೋ ಗೇಮ್ಗಳ ಮೊರೆ ಹೋಗಿದ್ದಾರೆ. ಅವರಿಗೆ ನಾವು ಪೋಷಕರಾಗಿ ನಾವು ಅವರಿಗೆ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸ್ಬೇಕು. ಹಾಗೂ ಈ ಜ್ಞಾನ ಅನ್ನೋದು ಒಂದು ನಿರಂತರವಾಗಿ ನಾವು ನಮ್ಮಲ್ಲಿ ಬೆಳೆಯೋಕ್ಕೆ ಆ ಅವಕಾಶವನ್ನು ಮಾಡಿಕೊಡ್ಬೇಕು. ಯಾಕಂದರೆ ನಿರಂತರತೆ ಅಂತ ಜ್ಞಾನ ಒಂದು ಇದ್ದರೆ ನಮ್ಮಲ್ಲಿ ನಾವು ಏನು ಬೇಕಾದ್ರೂ ಸಾಧನೆಯನ್ನು ಮಾಡ್ಬೋದು. ಈ ಜ್ಞಾನ ಅನ್ನೋದು ನಮಗೆ ಕಷ್ಟ ಸುಖದಲ್ಲಿ ಅಸಮತೋಲನವನ್ನು ಕೊಡುತ್ತೆ ಹಾಗೂ ಒಂದು ಆತ್ಮವಿಶ್ವಾಸ, ಕೌಶಲ್ಯವನ್ನು ವೃದ್ಧಿಸುತ್ತೆ. ಈ ಜ್ಞಾನ ಅನ್ನೋದು ತುಂಬ ದೊಡ್ಡ ಶಕ್ತಿ. ಹಾಗೂ ಈ ಗುರುಗಳು ಮತ್ತು ಪರಮಾತ್ಮರು ಅಂದರೆ ದೊಡ್ಡ ದೊಡ್ಡ ಜ್ಞಾನಿಗಳೆಲ್ಲನೂ ಈ ಜ್ಞಾನವನ್ನು ತಮ್ಮಲ್ಲೇ ಇಟ್ಕೊಳ್ದಲೆ ಎಲ್ಲರಿಗೂ ಈ ಸ್ಪಾರ್ಕ್, ಜ್ಞಾನದ ಸ್ಪಾರ್ಕನ್ನು ಎಲ್ಲರಲ್ಲೂ ಹಂಚಿದ್ದಾರೆ. ಹೀಗೆ ನಾವು ಸಹ ಆ ಜ್ಞಾನವು ನಮ್ಮ ಮಟ್ಟಿಗೆ ಅಷ್ಟೇ ಅಲ್ದಲೆ ಎಲ್ಲರಿಗೂ ನಾವು ಪಡೆದ ಜ್ಞಾನವನ್ನು ಎಲ್ಲರಿಗೂ ಹಂಚಬೇಕು ಹಾಗೂ ಅವರನ್ನು ನಾವು ಬೆಳೆಸಬೇಕು. ಬೇರೆಯವರನ್ನ ಬೆಳೆಸೋದ್ರಲ್ಲಿ ಒಂದು ಖುಷಿಯನ್ನು ನಾವು ಅನುಭವಿಸ್ಬೇಕು. ಈ ಜ್ಞಾನ ಅನ್ನೋದು ಒಂದು ಮುಷ್ಟಿಯಲ್ಲಿ ಇಟ್ಕೊಂಡಿರೋ ಒಂದು ಮುಷ್ಟಿಯಲ್ಲಿ ಒಂದು ವಿಷಯವಲ್ಲ. ಅದನ್ನು ನಾವು ಜನರಿಗೆ ಸಾಧಾರಣವಾಗಿ ಅಂದರೆ ಎಲ್ಲರಿಗೂ ಕೊಡುವಂಥ ಜ್ಞಾನ ಇದು. ಹಾಗೂ ಪ್ರತಿಯೊಬ್ಬರೂ ಜ್ಞಾನವನ್ನು ಪಡೆದು ಎಲ್ಲರನ್ನೂ ಬೆಳೆಸೋಣ ಹಾಗೂ ಪ್ರತಿಯೊಬ್ಬರೂ ಬೆಳೆಯೋಣ. ಹಾಗೂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂ ಗಮಯ. ಅಂದರೆ ಪರಮಾತ್ಮನು ನಮ್ಮನ್ನು ಅಸತ್ಯದಿಂದ ಸತ್ಯದ ಕಡೆಗೆ, ಜ್ಞಾನದಿಂದ ಅಜ್ಞಾನದಿಂದ ಜ್ಞಾನದ ಕಡೆಗೆ ಹಾಗೂ ಮುಕ್ತಿಯಿಂದ ಅಂದರೆ ಮುಕ್ತಿಯಿಂದ ಅಮೃತತ್ವದ ಕಡೆಗೆ ಸಾಗಿಸುತ್ತೆ. ಹೀಗೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರೀಯಸಿ ಅಂತ ಹೇಳುತ್ತಾ ಈ ಜ್ಞಾನದ ಮಹತ್ವವನ್ನು ನಾನು ಹೇಳಿ ಇಷ್ಟನ್ನು ಮುಗಿಸ್ತೇನೆ. Thank you.